ಯುಎಸ್ ವಲಸಿಗರಲ್ಲಿ ಟ್ರಂಪ್ ಭಯ, ದೇಶ ಬಿಟ್ಟರೆ ಮರುಪ್ರವೇಶ ಅಸಾಧ್ಯ, ಹೆಚ್ಚುತ್ತಿದೆ H-1B ವೀಸಾದಾರರ ಆತಂಕ. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕವನ್ನ ವಲಸಿಗರಹಿತ ದೇಶವನ್ನಾಗಿ ಮಾಡಬೇಕೆಂಬ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಕನಸು ನನಸಾಗುವುದೋ ಇಲ್ಲವೋ ತಿಳಿಯದು. ಆದರೆ ವಲಸಿಗರಲ್ಲಿ ತಮ್ಮ ಭವಿಷ್ಯದ ಬಗ್ಗೆ ಭಯ ಹುಟ್ಟಿಸುವಲ್ಲಿ ಟ್ರಂಪ್ ಆಡಳಿತದ ಕಠಿಣ ವಲಸೆ ನಿಯಮಗಳು ಯಶಸ್ವಿಯಾಗಿವೆ. ರೋಗಿ ಬಯಸಿದ್ದೂ ಹಾಲು ಅನ್ನ, ವೈದ್ಯರು ಹೇಳಿದ್ದೂ ಹಾಲು ಅನ್ನ ಎಂಬಂತೆ ತಮ್ಮ ವಲಸೆ ಮತ್ತು ವೀಸಾ ಪ್ರಹಾರ ಯೋಜನೆ ಯಶಸ್ವಿಯಾಗುತ್ತಿರುವುದನ್ನ ಕಂಡು ಡೊನಾಲ್ಡ್ ಟ್ರಂಪ್ ಗಹಗಹಿಸಿ ನಗುತ್ತಿದ್ದಾರೆ. ವಲಸಿಗರ ಸ್ವರ್ಗವಾಗಿದ್ದ ಅಮೆರಿಕವನ್ನ ಅವರ ಪಾಲಿನ ನರಕವನ್ನಾಗಿ ಬದಲಾಯಿಸುವಲ್ಲಿ ಅಧ್ಯಕ್ಷರು ಸಫಲರಾಗಿದ್ದಾರೆ. ವಿದೇಶಿಯರ ಬದುಕನ್ನ ದುಸ್ತರಗೊಳಿಸಿರುವ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತ ಇದಕ್ಕಾಗಿ ತನ್ನ ಬೆನ್ನನ್ನ ತಾನೇ ತಟ್ಟಿಕೊಳ್ಳುತ್ತಿದೆ. ಹೌದು, ಅಮೆರಿಕದ ಕಠಿಣ ವಲಸೆ ನೀತಿ ಇಲ್ಲಿನ ವಲಸಿಗರ ಮನಸ್ಸಿನಲ್ಲಿ ಕಂಡು ಕೇಳರಿಯದಂತಹ ಭಯವನ್ನ ಹುಟ್ಟಿಸಿದೆ. ಅದರಲ್ಲೂ ಅಮೆರಿಕದಲ್ಲಿ ಸುಂದರ ಬದುಕಿನ ಕನಸು ಹೊತ್ತು ಬಂದಿದ್ದ H-1B ವೀಸಾದಾರರು ತಮ್ಮ ಉದ್ಯೋಗ ಭವಿಷ್ಯ ಮತ್ತು ನೆಲೆಯ ಬಗ್ಗೆ ತೀವ್ರ ಅನಿಶ್ಚಿತತೆ ಎದುರಿಸುತ್ತಿದ್ದಾರೆ. H-1B visa ನಿಯಮದಲ್ಲಿ ಬದಲಾವಣೆ ಮತ್ತು ಅಮೆರಿಕನ್ ಕಂಪನಿಗಳ ಎಚ್ಚರಿಕೆಯಿಂದಾಗಿ ಶೇ. 32ರಷ್ಟು H-1B ವೀಸಾದಾರರು ಅಮೆರಿಕವನ್ನ ಬಿಟ್ಟು ತಮ್ಮ ಸ್ವಂತ ದೇಶಗಳಿಗೆ ತೆರಳಲು ಹಿಂದೇಟು ಹಾಕುತ್ತಿದ್ದಾರೆ. ಒಂದೊಮ್ಮೆ ಅಮೆರಿಕ ತೊರೆದರೆ ಮರಳಿ ದೇಶಕ್ಕೆ ಪ್ರವೇಶ ಅಸಾಧ್ಯ ಎಂಬ ಭಯ ಅವರನ್ನ ಕಾಡುತ್ತಿದೆ. ಈ ಕುರಿತಾದ ವರದಿ ಒಂದು ವಲಸಿಗರಲ್ಲಿ ಆಳವಾಗಿ ಬೇರೂರುವ ಭಯಕ್ಕೆ ಸಾಕ್ಷಿಯಾಗಿ ಒದಗಿಸಿದೆ. ಅಮೆರಿಕ ಬಿಡಲ್ಲ ಎಂದ H-1B holders, ಅಕ್ರಮ ಮತ್ತು ಸಕ್ರಮ ವಲಸಿಗರಲ್ಲಿ ಭಯ. ಟ್ರಂಪ್ ಆಡಳಿತದ ಕಠಿಣ ವಲಸೆ ಮತ್ತು ವೀಸಾ ನೀತಿಯಿಂದಾಗಿ ಅಮೆರಿಕದಲ್ಲಿ ನೆಲೆಸಿರುವ ವಲಸಿಗರ ಬದುಕಿನಲ್ಲಿ ಏನು ಬದಲಾವಣೆಯಾಗಿದೆ ಎಂಬುದನ್ನು ಅರಿಯಲು ಇತ್ತೀಚೆಗೆ ಸಮೀಕ್ಷೆಯೊಂದನ್ನು ನಡೆಸಲಾಗಿದೆ. ಈ ಸಮೀಕ್ಷೆಯ ವರದಿಯ ಪ್ರಕಾರ H-1B ವೀಸಾದಾರರ ಪೈಕಿ ಶೇ. 32ರಷ್ಟು ಜನ ಅಮೆರಿಕ ಬಿಟ್ಟು ಹೊರಹೋಗಲು ನಿರಾಕರಿಸಿದ್ದಾರೆ. Kaiser Family Foundation the New York Times ಜೊತೆಗಿನ ಪಾಲುದಾರಿಕೆಯಲ್ಲಿ ನಡೆಸಿದ 2025ರ ವಲಸಿಗರ ಸಮೀಕ್ಷೆಯಲ್ಲಿ ಒಟ್ಟಾರೆ ವಲಸಿಗರು ಮತ್ತು H-1B ವೀಸಾದಾರರು ತಮ್ಮ ಆಂತರಿಕ ತೊಳಲಾಟವನ್ನ ಹಂಚಿಕೊಂಡಿದ್ದಾರೆ. ವಲಸೆ ಅಧಿಕಾರಿಗಳು ಯಾವ ಕ್ಷಣದಲ್ಲಿ ತಮ್ಮ ದಾಖಲೆಗಳನ್ನು ಕೇಳುತ್ತಾರೋ ಎಂಬ ಭಯದಲ್ಲಿ ಪ್ರತಿ 10 ವಲಸಿಗರ ಪೈಕಿ 3 ತಮ್ಮ ಪ್ರಯಾಣ ಯೋಜನೆಗಳನ್ನ ಬದಲಾಯಿಸಿದ್ದಾರೆ.
2025ರ ವಲಸಿಗರ ಸಮೀಕ್ಷೆಯ ಪ್ರಕಾರ ಅಮೆರಿಕದಲ್ಲಿರುವ ಶೇ. 27ರಷ್ಟು ವಲಸಿಗರು ವಲಸೆ ಅಧಿಕಾರಿಗಳ ಕಣ್ತಪ್ಪಿಸಲು ದೇಶದೊಳಗೆ ಅಥವಾ ವಿದೇಶಗಳಿಗೆ ಪ್ರಯಾಣಿಸುವುದನ್ನ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಅಂದರೆ ಇವರು ತಾವು ನೆಲೆಸಿರುವ ಪ್ರದೇಶದಿಂದ ಹೊರಗೆ ಪ್ರಯಾಣವನ್ನೇ ಮಾಡುತ್ತಿಲ್ಲ. ಇವರಲ್ಲಿ ದಾಖಲೆ ರಹಿತ ವಲಸಿಗರು ಮತ್ತು ಕಾನೂನುಬದ್ಧ ವಲಸಿಗರು ಸೇರಿದ್ದಾರೆ. ಅದಕ್ಕಿಂತ ಆಶ್ಚರ್ಯಕರ ಸಂಗತಿ ಎಂದರೆ, ವಲಸೆ ಅಧಿಕಾರಿಗಳ ಭಯದಿಂದ ನೈಸರ್ಗಿಕ ಅಮೆರಿಕದ ನಾಗರಿಕರು ಕೂಡ ತಮ್ಮ ಪ್ರಯಾಣ ಯೋಜನೆಗಳನ್ನ ರದ್ದುಪಡಿಸುತ್ತಿದ್ದಾರೆ. ಸೂಕ್ತ ದಾಖಲೆಗಳನ್ನ ಪ್ರಸ್ತುತಪಡಿಸುವಲ್ಲಿ ವಿಫಲವಾದ್ರೆ ತಮ್ಮನ್ನು ಅಮೆರಿಕದಿಂದ ಹೊರಹಾಕಬಹುದು ಎಂಬ ಭಯದಲ್ಲಿ ಕೆಲವು ಯುಎಸ್ ನಾಗರಿಕರು ಕೂಡ ಮನೆ ಬಿಟ್ಟು ಹೊರಬರುತ್ತಿಲ್ಲ. ದಾಖಲೆ ರಹಿತ ವಲಸಿಗರ ಎದೆ ಢವಢವ, ಯುಎಸ್ ನಾಗರಿಕರಿಗೂ ಹೈ ಟೆನ್ಷನ್. ಸಮೀಕ್ಷೆಯು ಹೇಳುವಂತೆ ದಾಖಲೆ ರಹಿತ ವಲಸಿಗರಲ್ಲಿ ಗಡಿಪಾರು ಶಿಕ್ಷೆಗೆ ಗುರಿಯಾಗುವ ಭಯ ಹೆಚ್ಚಾಗಿದೆ. ಇದೇ ಕಾರಣಕ್ಕೆ ಶೇ. 63ರಷ್ಟು ಅಕ್ರಮ ವಲಸಿಗರು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಯಾಣವನ್ನ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಕಾನೂನುಬದ್ಧ ನಿವಾಸಿಗಳಲ್ಲಿಯೂ ಈ ಕುರಿತು ಭಯ ಮನೆ ಮಾಡಿದ್ದು, H-1B visa ಹೊಂದಿರುವವರಲ್ಲಿ ಶೇ. 32ರಷ್ಟು ಜನರು ತಮ್ಮ ಪ್ರಯಾಣ ಯೋಜನೆಗಳನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿದ್ದಾರೆ. ಇದಕ್ಕೆ ಅವರು ಕೆಲಸ ಮಾಡುತ್ತಿರುವ ಕಂಪನಿಗಳು ನೀಡಿರುವ ಖಡಕ್ ಸೂಚನೆಗಳು ಕೂಡ ಕಾರಣ ಎಂಬುದು ಸುಳ್ಳಲ್ಲ. ಅದೇ ರೀತಿ ಶೇ. 15ರಷ್ಟು ಯುಎಸ್ ನಾಗರಿಕರು ಕೂಡ ಪ್ರಯಾಣ ಮಾಡುವುದನ್ನ ನಿಲ್ಲಿಸಿದ್ದಾರೆ. ಸಾಮಾನ್ಯವಾಗಿ ವರ್ಷಾಂತ್ಯದಲ್ಲಿ ಅಮೆರಿಕದಲ್ಲಿ ಹೆಚ್ಚಿನ ಜನರು ಪ್ರವಾಸ ಯೋಜನೆಗಳನ್ನ ಹಮ್ಮಿಕೊಳ್ಳುತ್ತಾರೆ. ಹಾಲೋವಿನ ಆಚರಣೆ, ಕ್ರಿಸ್ಮಸ್ ಆಚರಣೆ, thanks giving ಆಚರಣೆ ಮತ್ತು ಹೊಸ ವರ್ಷ ಆಚರಣೆ ಹಿನ್ನೆಲೆಯಲ್ಲಿ ಅಮೆರಿಕದಲ್ಲಿ ಸಾಲು ಸಾಲು ರಜೆಗಳಿರುತ್ತವೆ. ಈ ರಜಾ ದಿನಗಳನ್ನ ಎಂಜಾಯ್ ಮಾಡಲು ಸಾಮಾನ್ಯವಾಗಿ ಅಮೆರಿಕನ್ನರು ದೇಶದೊಳಗೆ ವಿವಿಧ ಭಾಗಗಳಿಗೆ ಮತ್ತು ವಿದೇಶಗಳಿಗೆ ಪ್ರವಾಸ ಕೈಗೊಳ್ತಾರೆ. ಭಾರತೀಯ H-1B ವೀಸಾದಾರರು ಕೂಡ ತಮ್ಮ ವೀಸಾ ನವೀಕರಣಗಳಿಗಾಗಿ, ತಮ್ಮ ಕುಟುಂಬದ ಭೇಟಿಗಳಿಗಾಗಿ ಡಿಸೆಂಬರ್ ತಿಂಗಳಲ್ಲಿ ಭಾರತಕ್ಕೆ ಪ್ರವಾಸ ಕೈಗೊಳ್ಳುತ್ತಾರೆ. ಹೀಗೆ ಬಂದ ಅನೇಕ ಭಾರತೀಯರು H-1B ಮತ್ತು H-4 visa ಕಾರ್ಯಕ್ರಮದಲ್ಲಿ ಸೇರಿಸಲಾದ ಸಾಮಾಜಿಕ ಮಾಧ್ಯಮ ಪರಿಶೀಲನೆ ನೀತಿಯಿಂದಾಗಿ ಸಂದರ್ಶನ ವಿಳಂಬ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಪ್ರಯಾಣ ಡೇಟಾ ಸೋರಿಕೆಯ ಭಯ, ಲೋ ಪ್ರೊಫೈಲ್ಗೆ ಜಾರಿದ ವಲಸಿಗರು. ಆದರೆ ಈ ವರ್ಷ ವಲಸಿಗರೂ ಸೇರಿದಂತೆ ಎಲ್ಲ ಅಮೆರಿಕನ್ನರ ಪ್ರಯಾಣ ಡೇಟಾಗಳನ್ನ ಹೆಚ್ಚಿನ ತಪಾಸಣೆ ಮತ್ತು ಪರಿಶೀಲನೆಗೆ ಗುರಿಪಡಿಸಲಾಗಿದೆ. ಅಮೆರಿಕದ ಸಾರಿಗೆ ಭದ್ರತಾ ಆಡಳಿತವು ಪ್ರಯಾಣಿಕರ ಪಟ್ಟಿಗಳು ಸೇರಿದಂತೆ ದೇಶೀಯ ಪ್ರಯಾಣ ಡೇಟಾವನ್ನ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಇಲಾಖೆ ಜೊತೆಗೆ ಹಂಚಿಕೊಳ್ಳಲು ಪ್ರಾರಂಭಿಸಿದೆ. ಕಾನೂನು ಬಾಹಿರವಾಗಿ ಅಮೆರಿಕದಲ್ಲಿ ಇರಬಹುದಾದ ವಲಸಿಗರನ್ನ ಗುರುತಿಸಲು, ಬಂಧಿಸಲು ಮತ್ತು ಗಡಿಪಾರು ಮಾಡಲು ಸಹಾಯಕವಾಗುವಂತೆ ಫೆಡರಲ್ ಏಜೆನ್ಸಿಗಳು ಪರಸ್ಪರ ಡೇಟಾ ಹಂಚಿಕೆಯನ್ನ ಹೆಚ್ಚಿಸುವಂತೆ ಟ್ರಂಪ್ ಆಡಳಿತ ಆದೇಶ ನೀಡಿದೆ. ಈ ಹಿನ್ನೆಲೆಯಲ್ಲಿ ತಮ್ಮ ಪ್ರಯಾಣ ದಾಖಲೆ ವಲಸೆ ಅಧಿಕಾರಿಗಳ ಕೈ ಸೇರುವ ಭಯದಲ್ಲಿ ವಲಸಿಗರು ಮತ್ತು ಕೆಲವು ಅಮೆರಿಕನ್ ನಾಗರಿಕರು ತಮ್ಮ ಪ್ರಯಾಣ ಯೋಜನೆಗಳಿಂದ ವಿಮುಖರಾಗಿದ್ದಾರೆ. ಕಳೆದ ಜುಲೈನಲ್ಲಿ ಯುಎಸ್ ಸ್ಟೇಟ್ ಡಿಪಾರ್ಟ್‌ಮೆಂಟ್ H-1B ಮತ್ತು H-4 ವೀಸಾಗಳಿಗೆ ರಿಮೋಟ್ ಅಂಡ್ ಥರ್ಡ್ ಕಂಟ್ರಿ ನವೀಕರಣ ಪದ್ಧತಿಯನ್ನ ಕೊನೆಗೊಳಿಸುವ ಆದೇಶವನ್ನ ಜಾರಿಗೆ ಮಾಡಿದೆ. ಇದರಿಂದಾಗಿ ಈ ಕೆಟಗರಿಯ ವೀಸಾ ಅರ್ಜಿದಾರರು ತಮ್ಮ ತಾಯ್ನಾಡಿಗೆ ಮರಳಿ ತಮ್ಮ ವೀಸಾ ನವೀಕರಣ ಪ್ರಕ್ರಿಯೆ ಪೂರ್ಣಗೊಳಿಸಬೇಕಿದೆ. ಅದೇ ರೀತಿ ಕಳೆದ ಸೆಪ್ಟೆಂಬರ್ನಲ್ಲಿ ಡೊನಾಲ್ಡ್ ಟ್ರಂಪ್ ರವರು ಹೊಸ H-1B visa ಅರ್ಜಿಗಳಿಗೆ 1 ಲಕ್ಷ ಅಮೆರಿಕನ್ ಡಾಲರ್ ಶುಲ್ಕ ನಿಗದಿಪಡಿಸುವ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕಿದ್ದರು. ಇದೀಗ ಡಿಸೆಂಬರ್ನಲ್ಲಿ ಟ್ರಂಪ್ ಆಡಳಿತವು H-1B ಮತ್ತು H-4 visa ಅರ್ಜಿದಾರರ ಸೋಷಿಯಲ್ ಮೀಡಿಯಾ ಅಕೌಂಟ್ ಪರಿಶೀಲನೆ ಪ್ರಾರಂಭಿಸಿದ್ದು, ಅರ್ಜಿದಾರರ ಆನ್ಲೈನ್ ಚಟುವಟಿಕೆಗಳ ಮೇಲೆ ತೀವ್ರ ನಿಗಾ ಇರಿಸಿದೆ. ಅಮೆರಿಕ ಅವಕಾಶದ ಅಕ್ಷಯ ಪಾತ್ರೆ, ಗತಕಾಲದ ವೈಭವಕ್ಕೆ ಮರಳುವ ಬಯಕೆ. ಈ ಬದಲಾವಣೆಗಳು ವಿಶ್ವದಾದ್ಯಂತ ಇರುವ ಯುಎಸ್ ಕಾನ್ಸುಲೇಟ್ ಕಚೇರಿಗಳನ್ನ H-1B ಮತ್ತು H-4 visa ಅರ್ಜಿದಾರರ ಸಂದರ್ಶನಗಳನ್ನ ಮುಂದೂಡುವಂತೆ ಒತ್ತಾಯಿಸಿವೆ. ಭಾರತದಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ ಕೂಡ ಸಂದರ್ಶನಗಳನ್ನ 4ರಿಂದ 6 ತಿಂಗಳುಗಳ ಕಾಲ ಮುಂದೂಡಿದ್ದು, ಇದರಿಂದ ಭಾರತೀಯರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಕಾಲಕ್ಕೆ ಉದ್ಯೋಗಕ್ಕೆ ಮರಳಲು ಸಾಧ್ಯವಾಗದೆ ಮತ್ತು ತಮ್ಮ ಕುಟುಂಬಸ್ಥರೊಂದಿಗೆ ಸೇರಿಕೊಳ್ಳಲು ಸಾಧ್ಯವಾಗದೆ ಭಾರತೀಯರು ಪರದಾಡುತ್ತಿದ್ದಾರೆ. ಆದಾಗ್ಯೂ ಅನೇಕ ವಲಸಿಗರು ಈಗಲೂ ಅಮೆರಿಕವನ್ನ ತಮ್ಮ ಆಯ್ಕೆಯ ದೇಶವನ್ನಾಗಿ ಪರಿಗಣಿಸುತ್ತಾರೆ. ಅಮೆರಿಕದಲ್ಲಿ ಈ ಹಿಂದಿನಂತೆ ವಲಸಿಗರನ್ನ ಅಪ್ಪಿಕೊಳ್ಳುವ ವಾತಾವರಣ ಸೃಷ್ಟಿಯಾದರೆ ಅಮೆರಿಕದಲ್ಲೇ ನೆಲೆಸುವ ನಿರ್ಧಾರ ಕೈಗೊಳ್ಳುವುದಾಗಿ ವಲಸಿಗರು ಹೇಳುತ್ತಾರೆ. ಅಮೆರಿಕ ಅವಕಾಶಗಳ ದೇಶವಾಗಿದ್ದು, ಇಲ್ಲಿ ಉದ್ಯೋಗ, ಶಿಕ್ಷಣ ಮತ್ತು ಶಾಶ್ವತವಾಗಿ ವಾಸ ಮಾಡುವುದು ನಮ್ಮ ಪ್ರಾಥಮಿಕ ಆದ್ಯತೆಯಾಗಿದೆ. ಆದರೆ ಪ್ರಸ್ತುತ ಟ್ರಂಪ್ ಆಡಳಿತದ ಕಠಿಣ ವಲಸೆ ಮತ್ತು ವೀಸಾ ನೀತಿ ನಮ್ಮನ್ನ ಅನ್ಯ ಆಯ್ಕೆಗಳ ಬಗ್ಗೆ ಚಿಂತಿಸುವಂತೆ ಮಾಡಿದೆ. ಆದರೆ ಪರಿಸ್ಥಿತಿ ಸಹಜ ಸ್ಥಿತಿಗೆ ಮರಳಿದರೆ ತಾವು ಅಮೆರಿಕದಲ್ಲೇ ನೆಲೆಸಲು ಬಯಸುವುದಾಗಿ ಬಹುತೇಕ ವಲಸಿಗರು ಹೇಳಿದ್ದಾರೆ ಎಂದು ಕೈಸರ್ ಫ್ಯಾಮಿಲಿ ಫೌಂಡೇಶನ್ ಮತ್ತು the New York times ಜಂಟಿ ಸಮೀಕ್ಷೆ ಸ್ಪಷ್ಟಪಡಿಸಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.